ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಭಾಗ್ಯನ ಮನೇಲಿ ಎಲ್ಲರೂ ಊಟಕ್ಕೆ ಕೂತಿರ್ತಾರೆ. ಭಾಗ್ಯ ಬಡಿಸ್ತಾ ಇರ್ತಾಳೆ. ಸೂಪರ್ ಭಾಗ್ಯ ಅಂತಾಳೆ ಸುಂದ್ರಿ. ಅಮ್ಮ, ಅಂತೂ ಇಂತೂ ನೀನು ಅಡುಗೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಯಲ್ಲ, ಆ ಶ್ರೇಷ್ಠ ಆಂಟಿ ಪೂಜಾ ಚಿಕ್ಕಿ ಅಡುಗೆ ತಿಂದು ತಿಂದು ನನ್ನ ಹೊಟ್ಟೆ ಕೆಟ್ಟು ಹೋಗಿತ್ತು ಅಂತಾನೆ ಗುಂಡಣ್ಣ. ಯಾಕೋ ಗುಂಡಣ್ಣ, ನಮ್ಮ ಅಡುಗೆನ ಅಷ್ಟೊಂದು kannada ಮಾಡ್ತೀಯಾ ಅಂತಾಳೆ ಸುಂದ್ರಿ. ಸುಂದ್ರಿ ಆಂಟಿ, ನೀವು ಅಡುಗೆ ಮಾಡ್ತಿದ್ರೆ ನಮ್ಮ ಸ್ಕೂಲಲ್ಲಿ ಸೈನ್ಸ್ ಮ್ಯಾಮ್ ಲ್ಯಾಬಲ್ಲಿ ಎಕ್ಸ್ಪೀರಿಯನ್ಸ್ ಮಾಡ್ತಿರ್ತಾರಲ್ಲ, ಅದಕ್ಕೆ ನಿಮ್ಮ ಅಡುಗೆಗೂ ಡಿಫರೆನ್ಸೇ ಗೊತ್ತಾಗಲ್ಲ ಅಂತಾನೆ ಗುಂಡಣ್ಣ. ಎಲ್ಲರೂ ನಗ್ತಾರೆ. ಗುಂಡಣ್ಣ, ಏನೋ ಭಾಳ ಕಾಮಿಡಿ ಮಾಡ್ತಿದ್ಯಾ ನಮ್ಮ ಅಡುಗೆ ಬಗ್ಗೆ ಅಂತಾಳೆ ಪೂಜಾ. ಪೂಜಾ ಚಿಕ್ಕಿ, ನೀವು ಮಾಡೋ ಅಡುಗೆನೇ ಒಂದು ದೊಡ್ಡ ಕಾಮಿಡಿ ಅಂತಾನೆ ಗುಂಡಣ್ಣ. ಇನ್ನೊಂದು ಸಲ ಬಾ ಚಿಕ್ಕಿ, ಅದು ಮಾಡಿಕೊಡು ಇದು ಮಾಡಿಕೊಡು ಅಂತ ಮಾಡ್ತೀನಿ ನಿನಗೆ ಅಂತಾಳೆ ಪೂಜಾ. ಗುಂಡಣ್ಣ, ಆ ತಪ್ಪನ್ನು ಮಾತ್ರ ಮಾಡಬೇಡ, ನಿನ್ನಿಂದಾಗಿ ನಮಗೂ ಇವ್ರ ಅಡುಗೆ ತಿನ್ನೋ ಯೋಗ ಬೇಡ ಅಂತಾರೆ ಧರ್ಮರಾಜ್. ಧರ್ಮಣ್ಣ, ನೀವು ನಮಗೆ ತಮಾಷೆ ಮಾಡ್ತೀರಾ ಅಂತಾಳೆ ಸುಂದ್ರಿ. ಬಂಗಾರಿ, ಏನಾಯಿತು ನಿನಗೆ? ಯಾವಾಗಲೂ ಪೂಜಾ ಸುಂದ್ರಕ್ಕನ ಕಾಲು ಎಳೆಯೋಕ್ಕೆ ನೋಡ್ತಿದ್ದೆ, ಇವತ್ತು ಗುಂಡಣ್ಣ ಇಷ್ಟು ತಮಾಷೆ ಮಾಡ್ತಿದ್ರು ಸುಮ್ಮನೆ ಕೂತಿದ್ಯಲ್ಲ, ಏನಾಯಿತು ಅಂತಾಳೆ ಭಾಗ್ಯ. ಆ ಸುಡ್ಗಾಡ್ ಫೋನ್ ವಿಷಯಕ್ಕೆ ಕೋಪ ಮಾಡ್ಕೊಂಡಿರ್ತಾಳೆ. ನೋಡು, ನೀನೆಷ್ಟೇ ಕೋಪ ಮಾಡ್ಕೊಂಡಿದ್ರು ನಿನಗೆ ಫೋನ್ ಕೊಡ್ಸಲ್ಲ ಅಂತಾರೆ ಕುಸುಮ. ಅಜ್ಜಿ, ನಾನೇನು ಆ ವಿಷಯಕ್ಕೆ ಕೋಪ ಮಾಡ್ಕೊಂಡಿಲ್ಲ ಅಂತಾಳೆ ತನ್ವಿ. ಅಕ್ಕ, ತನ್ವಿ ಅವಳು ಕಾಲೇಜಲ್ಲಿ ಯಾವುದೋ ಕೋರ್ಸ್ಗೆ ಜಾಯ್ನ್ ಆಗಬೇಕು ಅಂತಿದ್ಲು, ನೀವು ಫೋನ್ಗೆ ಬೇಡ ಅಂದ್ರಿ, ಇನ್ನು ಆ ಕೋರ್ಸ್ಗೆ ಒಪ್ಕೋತೀರಾ ಅಂತ ಅವಳು ಬೇಜಾರಾಗಿದ್ದಾಳೆ ಅಂತಾಳೆ ಪೂಜಾ. ಅದೇನೇ ಕೋರ್ಸ್ ಆಗಿದ್ದರೂ ಬಂಗಾರಿ, ನನ್ನ ಫುಲ್ ಸಪೋರ್ಟ್ ನಿನಗಿರುತ್ತೆ ಅಂತಾರೆ ಧರ್ಮರಾಜ್. ಹಾಗಂದರೆ ಏನು ಅಂತಾರೆ ಕುಸುಮ. ತನ್ವಿ ಯಾವ ವಿಷಯ ಸೆಲೆಕ್ಟ್ ಮಾಡಿರ್ತಾಳೋ ಆ ವಿಷಯ ಕಲಿಯೋದಿರುತ್ತೆ ಅಂತಾಳೆ ಪೂಜಾ. ಪೂಜಾ, ಇದರಿಂದ ಅವಳಿಗೇನು ತೊಂದರೆ ಆಗಲ್ಲ ತಾನೆ ಅಂತಾರೆ ಕುಸುಮ. ಇಲ್ಲ ಕುಸುಮ, ಇದರಿಂದ ನಮ್ಮ ಬಂಗಾರಿಗೆ ಒಳ್ಳೆಯದೇ ಆಗುತ್ತೆ ಅಂತಾರೆ ಧರ್ಮರಾಜ್. ಸರಿ ಆಯಿತು, ಸೇರ್ಕೊ, ನಾನೇನು ಬೇಡ ಅನ್ನಲ್ಲ ಅಂತಾರೆ ಕುಸುಮ. ನಿಜವಾಗ್ಲೂ ನಾ ಅಜ್ಜಿ ಅಂತಾಳೆ ತನ್ವಿ. ನಿಜ ಭಾಗ್ಯ, ಅದೇನು ಮಾಡಬೇಕು ಅದಕ್ಕೆಲ್ಲ ಮಾಡು ಅಂತಾರೆ ಕುಸುಮ. ಅದೇನು ಅಪ್ಲಿಕೇಶನ್ ಇದೆಯೋ ತಗೊಂಡು ಬಾ, ಎಲ್ಲನೂ ಮಾಡಿ ಮುಗಿಸೋಣ ಅಂತಾಳೆ Bhagya. Thank you so much ಅಮ್ಮ ಅಂತ ತನ್ವಿ ಭಾಗ್ಯಂಗೆ ಮುತ್ಕೊಡ್ತಾಳೆ. ಈಚೆ ತಾಂಡವ ಆಫೀಸ್ಗೆ ಹೊರಟು ಎಷ್ಟು ಹುಡುಕಿದ್ರೂ ಸಿಗ್ತಿಲ್ವಲ್ಲ, ಭಾಗ್ಯ ಹೇಗಿದ್ರೆ ಎಲ್ಲ ರೆಡಿ ಮಾಡ್ತಿದ್ಲು, ನಾನೇಕೆ ಅವಳನ್ನು ನೆನೆಸ್ಕೋತಾ ಇದ್ದೀನಿ ಎಮ್ಮೆನ. ಶ್ರೇಷ್ಠ ಅಂತ ಕೂಗ್ತಾನೆ. ಏನು ತಾಂಡವ್ ಅಂತಾಳೆ ಶ್ರೇಷ್ಠ. ನೋಡು, ನನ್ನದೇ ಒಂದಿಷ್ಟು ಕೆಲಸ ಇದೆ, ನಾಳೆ ನೀನೇ ಅದನ್ನೆಲ್ಲ ಮಾಡಬೇಕು. ಒಂದು ಫಾರ್ಮಲ್ ಶರ್ಟ್ ಪ್ಯಾಂಟ್ಗೆ ಐರನ್ ಮಾಡಿಡಬೇಕು, ಆಮೇಲೆ ಶೂ ಪಾಲಿಷ್ ಮಾಡಿಡು, ಸ್ನಾನ ಮಾಡಿ ಬರೋಷ್ಟರಲ್ಲಿ ಇವೆಲ್ಲ ರೆಡಿ ಮಾಡಿರಬೇಕು, ಓಕೆನಾ ಅಂತಾನೆ ತಾಂಡವ್. Don't worry, ಇದನ್ನೆಲ್ಲ ಕಬರ್ಡಲ್ಲಿ ಜೋಡಿಸಿದ ಮೇಲೆ ಹಾಗೆ ಇಟ್ಬಿಡು, ಏನು ಬೇಕೋ ಎಲ್ಲ ಹಾಗೆ ಸಿಗುತ್ತೆ ತಾಂಡವ್. ಇವತ್ತು ಸಂಜೆ ನಿನಗೆ ಹೇಗೆ ಬೇಕೋ ಹಾಗೆ ಜೋಡಿಸ್ಕೊ, ನಿನ್ನ ಕೈಗೆ ಹಾಗೆ ಸಿಗುತ್ತೆ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ನಾನು ಮನೇಲಿದ್ದಾಗ ಅಂತ ತಾಂಡವ್ ಹೇಳುವಾಗ ಏನು ಆ ದಡ್ಡಿ ಭಾಗ್ಯ ಮಾಡ್ತಿದ್ಲ, ಅವಳಿಗೇನು ಕೆಲಸ ಇರಲಿಲ್ಲ, ಅವಳೆಲ್ಲ ಮಾಡ್ತಿದ್ಲು ತಾಂಡವ್. ನನಗೆ ಮಾಡೋಕ್ಕೆ ಸಾವಿರ ಕೆಲಸ ಇದೆ ತಾಂಡವ್, ಇವತ್ತು ನಿನಗಿಂತ ಮುಂಚೆ ನನಗೆ ಮೀಟಿಂಗ್ ಇದೆ ಕಣೋ, ಇದನ್ನೆಲ್ಲ ಇವತ್ತು ನೀನೇ ಮಾಡ್ಕೊ, ನಾಳೆ ನಾನು ಮಾಡ್ತೀನಿ ಬೇಕಾದರೆ. ನಮ್ಮಿಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಇದೆಯಲ್ಲ, ಸಮಪಾಲು ಸಮಬಾಳು, I love you baby ಅಂತ ಕಿಸ್ ಕೊಟ್ಟು ಶ್ರೇಷ್ಠ ಆಫೀಸ್ಗೆ ಹೋಗ್ತಾಳೆ. ಡ್ಯಾಮಿಡ್, ಐರನ್ ಮಾಡೋದಕ್ಕೆ ಏನು ವೆರಿ ಬ್ಯಾಡ್ ಶ್ರೇಷ್ಠ. ಹೊಟ್ಟೆ ಬೇರೆ ಹಸೀತಿದೆ, ಏನು ಅಡುಗೆ ಮಾಡ್ದಾಳೋ ಏನೋ, ಹೋಗಿ ತಿನ್ನೋಣ ಅಂತ ಅಡುಗೆ ಮನೆಗೆ ಬಂದು ನೋಡಿದರೆ ಎಲ್ಲೂ ಏನೂ ಇರಲ್ಲ. What the hell, ಇವಳು ತಿಂಡಿನೇ ಮಾಡಿಲ್ವಾ, ಬೆಳಿಗ್ಗೆ ಎದ್ದು ಏನು ಮಾಡ್ತಿದ್ಲು ಅಂತ ಶ್ರೇಷ್ಠಗೆ ಕಾಲ್ ಮಾಡ್ತಾನೆ ತಾಂಡವ್. ಹೇಳು ತಾಂಡವ್ ಅಂತಾಳೆ ಶ್ರೇಷ್ಠ. ಏನು ಹೇಳೋದು, ತಿನ್ನೋದಕ್ಕೆ ಏನು ಮಾಡಿಲ್ವಾ ಅಂತಾನೆ ತಾಂಡವ್. ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ ಕಣೋ, ಬಟ್ ಇವತ್ತು ಆಫೀಸ್ ಬೇರೆ ಇದೆಯಲ್ಲ, ಅದಕ್ಕೆ ತಾಂಡವ್ ಅಡುಗೆ ಮನೆ ಕಡೆ ತಲೆ ಹಾಕಲಿಲ್ಲ. ವರ್ಕಿಂಗ್ ವುಮೆನ್ಸ್ ಹತ್ರ ಕಷ್ಟ ಇದೆ ಅಂತ ಅರ್ಥ ಆಗಲ್ವ ನಿನಗೆ? ಸೊ ನನಗೆ ಇವತ್ತು ಕುಕ್ಕಿಂಗ್ ಮಾಡೋದಕ್ಕೆ ರಜಾ ಇದೆ, ನಿನಗೆ ಏನಾದರೂ ತಿನ್ನಬೇಕು ಅನಿಸಿದರೆ ಆರ್ಡರ್ ಮಾಡ್ಕೊ, ಇಲ್ಲ ಆಫೀಸ್ ಕ್ಯಾಂಟೀನಲ್ಲಿ ತಿನ್ನು ಅಂತಾಳೆ ಶ್ರೇಷ್ಠ. ಅಲ್ಲ, ನಿನಗೆ ಒಂದು ಅಡುಗೆ ಮಾಡೋಕ್ಕೂ ಆಗಲ್ಲ ಅಂದರೆ ಹೇಗೆ, ಅದೇನಂತ ತಲೆ ಹೋಗುವಂಥ ಕೆಲಸ ಅಂತಾನೆ ತಾಂಡವ್. ನಾನು ಮೀಟಿಂಗ್ ಅಂದರೆ ಎಷ್ಟು ಟೆನ್ಷನ್ ಮಾಡ್ಕೋತೀನಿ ಅಂತ ಗೊತ್ತು ತಾನೇ ನಿನಗೆ ಅಂತಾಳೆ ಶ್ರೇಷ್ಠ. ಅದೆಲ್ಲ ರೀಸನ್ ಅಲ್ಲ ಅಂತಾನೆ ತಾಂಡವ್. ಅದೇ ರೀಸನ್, ನನ್ನ ಕೈನಲ್ಲಿ ಆಗಲ್ಲ. ಇಬ್ಬರು ಫ್ರೀಯಾಗಿರಬೇಕಾದ್ರೆ ರೊಮ್ಯಾಂಟಿಕ್ಕಾಗಿ ಅಡುಗೆ ಮಾಡೋಣ, ಇಲ್ಲ ಅಂದರೆ ಆರ್ಡರ್ ಮಾಡೋಣ, ಟೆನ್ಷನ್ ಯಾಕೆ ಅಂತ ಕಾಲ್ ಕಟ್ ಮಾಡ್ತಾಳೆ ಶ್ರೇಷ್ಠ. ಏನು ಕರ್ಮನೋ ಏನೋ, ಏನು ಕೆಲಸನೂ ಮಾಡಲ್ಲ, ಈಗೋ ಮಾತ್ರ ತೋರಿಸ್ತಾಳೆ, ಎಲ್ಲ ನನ್ನ ಕರ್ಮ. ಆರಾಮಾಗಿ ಮನೇಲಿ ಉಣ್ಕೊಂಡು ತಿನ್ಕೊಂಡಿದ್ದೆ ರೀ, ಎಮ್ಮೆ ಭಾಗ್ಯದಿಂದ ಎಲ್ಲ ಹಾಳಾಯಿತು ಅಂತಾನೆ ತಾಂಡವ್. ಈಚೆ ಭಾಗ್ಯ, ಮೊನ್ನೆ ಇಂಟರ್ವ್ಯೂಗೆ ಹೋದೆಯಲ್ಲ ಏನಾಯಿತು ಅಂತ ಪೂಜಾನ ಕೇಳ್ತಾಳೆ. ಕಡಿಮೆ ಸಂಬಳ ಅಕ್ಕ, ಇಷ್ಟ ಆಗಲಿಲ್ಲ ಅಂತಾಳೆ ಪೂಜಾ. ಯಾವಾಗಲೂ ದುಡ್ಡಿನ ಬಗ್ಗೆ ಯೋಚನೆ ಮಾಡಬಾರ್ದು ಅಂತಾಳೆ ಭಾಗ್ಯ. ಇನ್ನೊಂದು ಕಂಪ್ನಿಗೆ ರೆಸ್ಯೂಮ್ ಹಾಕಿದ್ದೀನಿ, ನೋಡೋಣ ಅಂತಾಳೆ ಪೂಜಾ. ನನ್ನಿಂದ ಏನಾದರೂ ಸಹಾಯ ಬೇಕಿದ್ದರೆ ಕೇಳಾಯ್ತಾ ಅಂತ ಪೂಜಾ ಬರ್ತೀನಿ ಅಂತಾಳೆ ಭಾಗ್ಯ. ಆಗ ಭಾಗ್ಯಂಗೆ ಕಾರ್ ಬುಕ್ಕಿಂಗ್ನವರು ಕಾಲ್ ಮಾಡ್ತಾರೆ. ಸರಿ ಸರಿ ಇವತ್ತು ಬರ್ತೀನಿ ಅಂತ ಭಾಗ್ಯ ಹೊರಡ್ತಾಳೆ. ಆಗ ಪೂಜಾ, ಇದೆಲ್ಲ ಬೇಕಾ ಅಕ್ಕ, ನಿನ್ನ ದುಡಿಮೆ ಮನೆ ಖರ್ಚಿಗೆ ಸರಿ ಹೋಗುತ್ತೆ ಅಂತಾಳೆ. ಆದರೆ ಅತ್ತೆ ಮಾವ ಇಷ್ಟ ತನಕ ನನ್ನನ್ನು ಏನೂ ಕೇಳಲಿಲ್ಲ, ನನ್ನ ಮಗಳು ಅಂತ ಅಂದ್ಕೊಂಡಿದ್ದಾರೆ, ನಾನೇನಾದರೂ ಮಾಡಬೇಕಲ್ವಾ ಅಂತೆಲ್ಲ ಭಾಗ್ಯ ಹೇಳ್ತಾಳೆ. ಈಚೆ ತಾಂಡವ್ ಆಫೀಸಲ್ಲಿ ಮೀಟಿಂಗ್ನಲ್ಲಿ, ಓಕೆ ಗೈಸ್, ಎಕ್ಸ್ಪ್ಲೇನ್ ಮಾಡೋದಕ್ಕೆ ಇನ್ನೂ ತುಂಬ ಬಾಕಿ ಇದೆ, it's continue tomorrow, ಈಗ ಬ್ರೇಕ್ ಅಂತಾನೆ. ಎಲ್ಲರೂ ಲಂಚಿಗೆ ಹೋಗಿ ಅಂತ ತಾಂಡವ್ ಹೋಗ್ತಾನೆ. ತಾಂಡವ್ ಸರ್ಗೆ ಏನಾಗಿದೆ, ಇಷ್ಟು ಬೇಗ ಲಂಚಿಗೆ ಬಿಡ್ತಿದ್ದಾರಲ್ಲ ಅಂತೆಲ್ಲ ಅವರೆಲ್ಲ ಮಾತಾಡ್ಕೋತಾರೆ. ಈಚೆ ಕ್ಯಾಬಿನ್ಗೆ ಬಂದ ತಾಂಡವ್ ಸಿಕ್ಕಾಪಟ್ಟೆ ಹೊಟ್ಟೆ ಹಸಿತಿದೆ, ಅದೇ ಅರೆ ನನ್ನ ಲಂಚ್ ಬಾಕ್ಸ್ ಎಲ್ಲಿದೆ ಅಂತ ಆಚೆ ಈಚೆ ನೋಡಿ ಲೂಸ್ ತರಹ ಲಂಚ್ ಬಾಕ್ಸ್ ಹುಡುಕ್ತಿದ್ದೀನಿ, ಇವಾಗಿರೋ ಜಾಗದಲ್ಲಿ ತಿಂಡಿ ಸಿಗೋದೇ ಕಷ್ಟ, ಇನ್ನು ಊಟ ಬೇರೆ ಅಂತ ತಾಂಡವ್ ಹೇಳ್ತಾನೆ. ಆಗ ಶ್ರೇಷ್ಠ ಬಂದು ತಾಂಡವ್ ಬಾ ಅಂತ ಅವನ ಕೈ ಹಿಡ್ಕೊಂಡು ಈಚೆ ಕರ್ಕೊಂಡು ಬಂದು, ತಾಂಡವ್ ನೋಡು ನಿನಗೋಸ್ಕರ ಫುಡ್ ಆರ್ಡರ್ ಮಾಡಿದ್ದೀನಿ ಅಂತಾಳೆ. ಲೆಕ್ಕದ ಪ್ರಕಾರ ನೀನೇ ಅಡುಗೆ ಮಾಡಿ ಕೊಡಬೇಕು, ಈ ಹೊರಗಡೆಯಿಂದ ಆರ್ಡರ್ ಮಾಡೋದಲ್ಲ ಅಂತಾನೆ ತಾಂಡವ್. ತಾಂಡವ್ ಅತಿಯಾಗಿ ಆಡಬೇಡ, ಇವಾಗ ಏನು ತಿಂತೀಯೋ ತಿನ್ನಲ್ವೋ ಅಂತಾಳೆ ಶ್ರೇಷ್ಠ. ನನಗೆ ಹೋಟೆಲ್ ಊಟ ಇಷ್ಟ ಇಲ್ಲ, ಮನೆ ಊಟನೇ ಬೇಕು, ಹೋಟೆಲ್ ಊಟದಲ್ಲಿ ಅನ್ನಕ್ಕೆ ಸೋಡಾ ಹಾಕಿರ್ತಾರೆ, ಸುಮ್ಮನೆ ಹೊಟ್ಟೆ ಕೆಡುತ್ತೆ ಅಂತಾನೆ ತಾಂಡವ್. ನಾನು ಒಳ್ಳೆ ಹೋಟೆಲ್ನಿಂದ ತರಿಸಿದ್ದೀನಿ, ಅಲ್ಲಿ ಆ ಥರ ಮಾಡಲ್ಲ ಅಂತಾಳೆ ಶ್ರೇಷ್ಠ. ನನಗೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ ಅಷ್ಟೇ ಅಂತಾನೆ ತಾಂಡವ್. ತಾಂಡವ್ ಸುತ್ತಿ ಬಳಸಿ ಅಡುಗೆ ಮಾಡೋ ಟಾಪಿಗೆ ಬಂದರೆ ನಾನು ಮಾಡೋಕ್ಕಾಗಲ್ಲ ಕಣೋ, ನಾನು ವರ್ಕಿಂಗ್ ವುಮೆನ್, ರಜಾ ಇರುವಾಗ ನಿನಗೆ ಅಡುಗೆ ಮಾಡಿಕೊಡ್ತೀನಿ, ಅಡ್ಜಸ್ಟ್ ಮಾಡ್ಕೊ ಪ್ಲೀಸ್, ಇವಾಗ ಇದನ್ನು ತಿನ್ನು ಅಂತಾಳೆ ಶ್ರೇಷ್ಠ.
ನನಗೇನು ಬೇಡ ಅಂತ ತಾಂಡವ್ ಹೋಗ್ತಾನೆ. ನಿನ್ನ ಹೇಗೆ ಹೊಲಿಸ್ಕೋಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು ಅಂತಾಳೆ ಶ್ರೇಷ್ಠ. ಈಚೆ ಭಾಗ್ಯ ಕಾರ್ ಶೋರೂಮ್ಗೆ ಹಿತ ಜೊತೆ ಡೌನ್ ಪೇಮೆಂಟ್ ಮಾಡೋಕ್ಕೆ ಬರ್ತಾಳೆ. ಅಲ್ಲೇನು ಪ್ರೊಸೆಸ್ನೆಲ್ಲ ಮುಗಿಸ್ತಾಳೆ ಭಾಗ್ಯ. ವಾಪಸ್ ಬರುವಾಗ ಹಿತ, ನೀವು ದುಡುಕ್ತಾ ಇದ್ದೀರಿ ಅಂತ ಅನಿಸ್ತಿದೆ ಭಾಗ್ಯ ಅಂತಾಳೆ. ದುಡ್ಕೋದೇನಿದೆ ಅಂತಾಳೆ ಭಾಗ್ಯ. ಇರೋ ಬರೋ ಸೇವಿಂಗ್ಸ್ನೆಲ್ಲ ಡೌನ್ ಪೇಮೆಂಟ್ ಅಂತ ಕೊಟ್ರಲ್ಲ ಅಂತಾಳೆ ಹಿತ. ದುಡ್ಡಿನ ಬಗ್ಗೆ ಹೇಳ್ತಿದ್ದೀರಾ, ನಾನು ಮುಂದೆನೂ ದುಡಿತೀನಿ, ಅತ್ತೆ ಮಾವನ ಆಸೆ ಮುಂದೆ ಇದೆಲ್ಲ ಯಾವುದೂ ಅಲ್ಲ ಅಂತಾಳೆ ಭಾಗ್ಯ. ಈಚೆ ಶ್ರೇಷ್ಠ ಮನೆಗೆ ಬಂದು ತಾಂಡವ್ ನಿನಗೋಸ್ಕರ ಕುಕ್ಕಿಂಗ್ ಮಾಡಬೇಕು ಅಂತ ಬಾಸ್ ಹತ್ರ ಬೈಸ್ಕೊಂಡ್ರೂ ಪರವಾಗಿಲ್ಲ ಅಂತ ಬೇಗ ಬಂದಿದ್ದೀನಿ. ಮಧ್ಯಾಹ್ನ ನನಗೆ ಬೈದೆ ಅಲ್ವಾ, ನಿನ್ನ ಸಿಟ್ಟನ್ನು ಹೇಗೆ ಇಳಿಸ್ತೀನಿ ನೋಡು, ನೋಡ್ತಿರು ನಾನು ಹೇಗೆ ಅಡುಗೆ ಮಾಡ್ತೀನಿ, ಅಡುಗೆಗೆ ಏನೇನು ಬೇಕೋ ಎಲ್ಲನೂ ಆರ್ಡ್ರ್ ಮಾಡ್ಕೊಳ್ಳೋಣ ಅಂತಾಳೆ ಶ್ರೇಷ್ಠ. ಈಚೆ ಸುನಂದ ದೀಪಕ್ಕೆಲ್ಲ ಬತ್ತಿ ಹಾಕ್ತಾ ಇರ್ತಾರೆ. ಆಗ ಪೂಜಾ ಬಂದು ಏನದು ಅಂತ ಕೇಳ್ತಾಳೆ. ನನ್ನ ಮಗಳ ಜೀವನ ಸರಿ ಹೋಗೋಕ್ಕೆ ಹರಕೆ ಹೊತ್ತಿದ್ದೀನಿ, ಅವಳ ಕೈಯಲ್ಲಿ 21 ದೀಪನ ಸಂಜೆ ಹೊತ್ತು ಹೊಸ್ತಿಲಾಚೆ ಇಟ್ಟು ಬೆಳಗಿಸ್ತೀನಿ ಅಂತ ಹರಕೆ ಹೊತ್ತಿದ್ದೀನಿ, ಅವಳು ಬರೋದನ್ನೇ ಕಾಯ್ತಿದ್ದೀನಿ ಅಂತಾರೆ ಸುನಂದ. ಅಕ್ಕನ ಜೀವನ ಚೆನ್ನಾಗೇ ಇದೆ ಅಂತಾಳೆ ಶ್ರೇಷ್ಠ. ಈಚೆ ಕುಸುಮ ತನ್ವಿ ಮತ್ತು ಗುಂಡಣ್ಣಂಗೆ ತಿಂಡಿ ಕೊಟ್ಟು ಅಲ್ಲಿಗೆ ಬರ್ತಾರೆ. ಏಯ್, ನಿನಗೆ ತಲೆಗಿಲೆ ಕೆಟ್ಟಿದ್ಯಾ, ಗಂಡ ಬಿಟ್ಟು ಆಚೆ ಹೋಗಿದ್ದಾನೆ ಅಂತ ಊರೇ ಮಾತಾಡ್ಕೋತಿದ್ದಾರೆ, ಅಂಥದ್ರಲ್ಲಿ ಭಾಗ್ಯನ ಜೀವನ ಚೆನ್ನಾಗಿದೆ ಅಂತಿದ್ಯಲ್ಲ ಅಂತಾರೆ ಸುನಂದ. ಪೂಜಾ ಸರಿಯಾಗೇ ಹೇಳ್ತಾ ಇದ್ದಾಳೆ. ತಾಂಡವ್ ಮನೇಲಿರುವಾಗ ನೆಮ್ಮದಿ ಇರಲಿಲ್ಲ, ಇಡೀ ದಿನ ಭಾಗ್ಯಂಗೆ ಬೈಯೋನು, ಈಗ ನೆಮ್ಮದಿಯಾಗಿ ನಿರಾಳವಾಗಿದೆ ಅಂತಾಳೆ ಸುಂದ್ರಿ. ಏಯ್ ಸಾಕೆ, ಮುಚ್ಚೆ ಬಾಯಿನ, ಒಂದು ಹೆಣ್ಣಾಗಿ ಈ ರೀತಿ ಮಾತಾಡ್ತಿದ್ಯಲ್ಲ ಅಂತಾರೆ ಸುನಂದ. ತಾಂಡವ್ ಈ ಮನೆಗೆ ಬರೋವರೆಗೂ ಈ ದೀಪನ ನಾನು ಉರಿಸ್ತಾನೆ ಇರ್ತೀನಿ. ಈ ಮನೆಯಲ್ಲಿರೋರಿಗೆ ಮಗಳ ಬಗ್ಗೆ ಕಾಳಜಿ ಇಲ್ಲ ಅಂದರೂ ತಾಯಿಯಾಗಿ ನನಗಿದೆ ಅಂತಾರೆ ಸುನಂದ. ಭಾಗ್ಯನ ಬಗ್ಗೆ ಕಾಳಜಿ ಇರೋದು ನಿಮಗೆ ಮಾತ್ರನಾ ಅಂತಾರೆ ಕುಸುಮ. ಹೌದು, ತಾಂಡವ್ ಮನೆ ಬಿಟ್ಟು ಹೋಗುವಾಗ ಬೇಡ ಅಂದಿದ್ದು ನಾನೊಬ್ಳೆ, ಒಂದು ವೇಳೆ ಮನೆಗೆ ಬಂದಿಲ್ಲ ಅಂದರೆ ಏನ್ರಿ ಮಾಡ್ತೀರಾ ಅಂತಾರೆ ಸುನಂದ. ಆಗ ಶಾಕ್ನಿಂದ ಕುಸುಮ ನೋಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.